ಕಾಣೆಯಾಗಿದ್ದ ವ್ಯಕ್ತಿ 24 ವರ್ಷಗಳ ಬಳಿಕ ಸನ್ಯಾಸಿಯಾಗಿ ಪತ್ತೆ. ಹೌದು ಸ್ನೇಹಿತರೆ, ಸುಮಾರು 24 ವರ್ಷಗಳ ಹಿಂದೆ ಕಳೆದು ಹೋಗಿದ್ದ ವ್ಯಕ್ತಿಯೊಬ್ಬ ಕುಂಭಮೇಳದಲ್ಲಿ ಸನ್ಯಾಸಿಯ ರೂಪದಲ್ಲಿ ಸಿಕ್ಕ ಅಪರೂಪದ ಘಟನೆ ಜರುಗಿದೆ. Kolhar ತಾಲೂಕಿನ ಬಳುತಿ ಗ್ರಾಮದ ರಮೇಶ್ ದುಂಡಪ್ಪ ಚೌಧರಿ ಎನ್ನುವ ವ್ಯಕ್ತಿ 2001ರಲ್ಲಿ ಸುಮಾರು 24 ವರ್ಷಗಳ ಹಿಂದೆ ಗ್ರಾಮದಿಂದ ಏಕಾಏಕಿ ನಾಪತ್ತೆಯಾಗಿದ್ದ. ಕಾಣೆಯಾದ ವ್ಯಕ್ತಿಯ ಪತ್ತೆಗಾಗಿ ಕುಟುಂಬಸ್ಥರು ಸಾಕಷ್ಟು ಹುಡುಕಾಟ ನಡೆಸಲಾಗಿಯೂ ಕೂಡ ರಮೇಶ್ ಚೌಧರಿ ಪತ್ತೆಯಾಗಿರಲಿಲ್ಲ. ಕುಟುಂಬಸ್ಥರು ಕೂಡ ಇನ್ನು ಹುಡುಕಿ ಪ್ರಯೋಜನ ಇಲ್ಲ ಎಂದು ಮರೆತೇ ಹೋಗಿದ್ದ ಸಂದರ್ಭ ಉತ್ತರ ಪ್ರದೇಶದಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ರಮೇಶ್ ಚೌಧರಿ ಸನ್ಯಾಸಿಯ ವೇಷದಲ್ಲಿ ಬಳುತಿ ಗ್ರಾಮದ ಮಲ್ಲನಗೌಡ ಪಾಟೀಲ್ ಅವರ ಕಣ್ಣಿಗೆ ಬಿದ್ದಿದ್ದಾನೆ. ಸ್ನೇಹಿತರೊಡನೆ ಮಲ್ಲನಗೌಡ ಪಾಟೀಲ್ Kolhar ಪಟ್ಟಣದ ಹಾಜಿ ಶಿರಬೂರ್ ಅವರ ವಾಹನವನ್ನು ಬಾಡಿಗೆಗೆ ತೆಗೆದುಕೊಂಡು ಕುಂಭಮೇಳಕ್ಕೆ ತೆರಳಿದ್ದ ಸಂದರ್ಭ ಈ ಅಪರೂಪದ ಘಟನೆ ಜರುಗಿದೆ. ಕುಂಭಮೇಳದಲ್ಲಿ ಕಂಡ ರಮೇಶ್ನನ್ನು ಸೂಕ್ಷ್ಮವಾಗಿ ಗಮನಿಸಿದ ಮಲ್ಲನಗೌಡ ಪಾಟೀಲ್ ಕೂಲಂಕುಷವಾಗಿ ಆತನ ಪೂರ್ವಾಪರ ವಿಚಾರಿಸಿದ್ದಾರೆ. 24 ವರ್ಷಗಳಿಂದ Karnataka ರಾಜ್ಯದಿಂದ ದೂರವಿರುವ ರಮೇಶ್ ಭಾಗಶಃ ಕನ್ನಡವನ್ನು ಮರೆತೇ ಹೋದಂತೆ ಹಿಂದಿಯಲ್ಲೇ ಸಂಭಾಷಣೆ ನಡೆಸಿದ್ದಾನೆ. ಮಲ್ಲನಗೌಡ ಪಾಟೀಲ್ ಹಾಗೂ ಸ್ನೇಹಿತರು ರಮೇಶ್ನನ್ನು ಮಾತನಾಡಿಸಲು ಮತ್ತೆ ಮತ್ತೆ ಪ್ರಯತ್ನಿಸಿದ್ದಾರೆ. ಅಸ್ಪಷ್ಟ ಕನ್ನಡದಲ್ಲಿ ತಾನು ಬಳುತಿ ಗ್ರಾಮದವನು ಎನ್ನುವ ಸತ್ಯವನ್ನು ರಮೇಶ್ ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ತನ್ನ ಪೂರ್ವಾಪರ, ತಂದೆ ತಾಯಿ ಹಾಗೂ ಕುಟುಂಬಸ್ಥರ ಹೆಸರುಗಳನ್ನು ಕೂಡ ತಿಳಿಸಿದ್ದಾನೆ. ಕೂಡಲೇ ಮಲ್ಲನಗೌಡ ಪಾಟೀಲ್ ಹಾಗೂ ಅವರ ಸ್ನೇಹಿತರು ರಮೇಶನ ಕುಟುಂಬಸ್ಥರನ್ನು ಮೊಬೈಲ್ ಮೂಲಕ ಸಂಪರ್ಕಿಸಿ ರಮೇಶ್ ಸಿಕ್ಕಿರುವ ವಿಷಯ ತಿಳಿಸಿದ್ದಾರೆ. ಕುಟುಂಬಸ್ಥರು ವಿಡಿಯೋ ಕಾಲ್ ಮೂಲಕ ರಮೇಶನ ಜೊತೆ ಮಾತನಾಡಿ ತಮ್ಮ ವಾಹನದಲ್ಲೇ ರಮೇಶ್ನನ್ನು ಬಳುತಿ ಗ್ರಾಮಕ್ಕೆ ಮಲ್ಲನಗೌಡ ಪಾಟೀಲ್ ಹಾಗೂ ಸ್ನೇಹಿತರು ಕರೆತಂದಿದ್ದಾರೆ. ಸುಮಾರು 24 ವರ್ಷಗಳ ಹಿಂದೆ ಕಳೆದು ಹೋಗಿದ್ದ ರಮೇಶ್ ಚೌಧರಿ ಬಳುತಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಆತನ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ರಮೇಶ್ನನ್ನು ಸಂಭ್ರಮದಿಂದ ಬರಮಾಡಿಕೊಂಡ ಅವಿಸ್ಮರಣೀಯ ಘಟನೆಗೆ ಬಳುತಿ ಗ್ರಾಮ ಸೋಮವಾರ ರಾತ್ರಿ ಸಾಕ್ಷಿಯಾಯಿತು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ನೀವು ಸಾಮಾನ್ ದೇವಸ್ಥಾನ ಮಾಡ್ಕೊ ಹೋಗಿ, ನಿಮ್ ಮನೆ ದೇವ್ರದು ಹೋರಿ ಅಯ್ಯ ಬಿಡ್ರಿ, ಇರ್ತಾನ ಹೊಲ ಮನಿ ಎಲ್ಲ ಅದ, ಅವ್ರಿಗೇನ್ ಕಡಿಮೆ?
ಇಲ್ಲೇ ಮಾಡ್ತಾನ ಈ ದೇವಸ್ಥಾನ ಬಂದು ನಿಂದ್ರಂಗ ಇಲ್ಲ ಇಲ್ಲಿ ಯಾರು ಹಾಕಾರ ಅದಾರ ಒಂದು
ಆ ಅಯ್ಯ ಹಾಕ್ತಾರಪ್ಪ, ನಿಮ್ಮಂತಾರ ಹಾಕ್ತಾರೆ, ಎಲ್ಲಾರು ಹಾಕ್ತಾರ.
ಏ ಬರ್ರಿ ಇಲ್ಲಿ.
ಏ ಬಾಯ್ಲಿ, ಏ ಬಾಯ್ಲಿ ಒದರ್ತಾರ.
ಕುಂದ್ರಲಿ ಅಂತ ಸಿದ್ಧ ಬರ್ತಾನ.
ಯಾರಿವ?
ಅಲ್ಲ, ಕಾಕನ ಮನೆನೋ ಎಲ್ಲಾರು ಬೇರೆ ಬೇರೆ ಅವ್ರ ಮ್ಯಾಗ ಜೀವ. 25.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.